ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮಹಾಶಿವರಾತ್ರಿಯಂದು ಭಕ್ತರು ಶಿವಲಿಂಗಕ್ಕೆ ಅನೇಕ ವಸ್ತುಗಳನ್ನು ಅರ್ಪಿಸುತ್ತಾರೆ. ಆದರೆ ಮಹಾಶಿವರಾತ್ರಿಯ ದಿನದಂದು ಶಿವಲಿಂಗದ ಮೇಲೆ ಈ 5 ವಸ್ತುಗಳನ್ನು ಯಾವುದೇ ಕಾರಣಕ್ಕೂ ಅರ್ಪಿಸಬಾರದು. ಮೊದಲನೆಯದಾಗಿ ಅರಿಶಿನ. ಶುಭ ಕಾರ್ಯಗಳಲ್ಲಿ ಅರಿಶಿನವನ್ನು ಬಳಸುವುದು ಶುಭವೆಂದು ಪರಿಗಣಿಸಲಾಗಿದೆ. ಏಕೆಂದರೆ ಇದನ್ನು ಶುದ್ಧತೆಯ ಸಂಕೇತವೆಂದು ಹೇಳಲಾಗುತ್ತದೆ. ಆದರೆ ಮಹಾಶಿವರಾತ್ರಿಯ ದಿನದಂದು ಶಿವಲಿಂಗಕ್ಕೆ ಅರಿಶಿನವನ್ನು ಅರ್ಪಿಸುವಂತಿಲ್ಲ. ಎರಡನೆಯದಾಗಿ ಕುಂಕುಮ. ಪ್ರಾಚೀನ ನಂಬಿಕೆಗಳ ಪ್ರಕಾರ ಶಿವನಿಗೆ ಕುಂಕುಮವನ್ನು ಅರ್ಪಿಸಬಾರದು. ಶಿವನು ಭೂಮಿಯ ಮೇಲೆ ಯೋಗ ಭಂಗಿಯಲ್ಲಿ ವಾಸಿಸುತ್ತಾನೆ. ಕುಂಕುಮವನ್ನು ಅಲಂಕಾರಕ್ಕಾಗಿ ಬಳಸಲಾಗುತ್ತದೆ ಎನ್ನುವುದು ನಂಬಿಕೆ. ಅದಕ್ಕಾಗಿಯೇ ಶಿವಲಿಂಗದ ಮೇಲೆ ಕುಂಕುಮವನ್ನು ಎಂದಿಗೂ ಅರ್ಪಿಸಬಾರದು. ಮೂರನೆಯದಾಗಿ ಮುರಿದು ಹೋದ ಅಕ್ಕಿ ಕಾಳು. ಶಿವನ ಪೂಜೆಯಲ್ಲಿ ಅಕ್ಕಿ ಕಾಳುಗಳಿಗೆ ವಿಶೇಷ ಮಹತ್ವವಿದ್ದರೂ ಮಹಾಶಿವರಾತ್ರಿಯ ದಿನದಂದು ಶಿವಲಿಂಗದ ಮೇಲೆ ಮುರಿದು ಹೋದ ಅಕ್ಕಿ ಕಾಳುಗಳನ್ನು ಅರ್ಪಿಸಬಾರದು. ನಾಲ್ಕನೆಯದಾಗಿ ತೆಂಗಿನಕಾಯಿ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಮಹಾಶಿವರಾತ್ರಿಯ ದಿನದಂದು ಶಿವಲಿಂಗಕ್ಕೆ ತೆಂಗಿನಕಾಯಿ ಅಥವಾ ತೆಂಗಿನ ನೀರನ್ನು ಅರ್ಪಿಸಬಾರದು. ತೆಂಗಿನಕಾಯಿಯನ್ನು ಲಕ್ಷ್ಮೀ ದೇವಿಯ ಒಂದು ರೂಪವೆಂದು ಪರಿಗಣಿಸಲಾಗುತ್ತದೆ. ಹಾಗಾಗಿ ಶಿವಲಿಂಗದ ಮೇಲೆ ತೆಂಗಿನಕಾಯಿಯನ್ನು ಅರ್ಪಿಸಬಾರದು. ಐದನೆಯದಾಗಿ ತುಳಸಿ. ಮಹಾಶಿವರಾತ್ರಿಯ ದಿನದಂದು ಅಪ್ಪಿತಪ್ಪಿಯೂ ಶಿವಲಿಂಗದ ಮೇಲೆ ತುಳಸಿ ಎಲೆಗಳನ್ನು ಅರ್ಪಿಸಬಾರದು. ತುಳಸಿಯ ಪತಿ ಜಲಂಧರನನ್ನು ಶಿವನು ಕೊಂದನೆಂದು ಹೇಳುತ್ತದೆ ಪುರಾಣ. ಅಲ್ಲದೆ ತುಳಸಿ ಲಕ್ಷ್ಮೀದೇವಿಯ ರೂಪ. ಆದ್ದರಿಂದ ಶಿವಲಿಂಗಕ್ಕೆ ತುಳಸಿ ಅರ್ಪಿಸುವುದು ತಪ್ಪು.